ನಮಸ್ಕಾರ ವೀಕ್ಷಕರೇ, welcome to Stocks Kannada. ನೋಡಿ, ಎಲ್ಲ ಕಡೆ ಇದೇ ಒಂದು ಸುದ್ದಿ ಮುಖ್ಯವಾಗಿ ನಡೀತಾ ಇದೆ. ಏನಪ್ಪಾ ಅಂದರೆ, Donald Trump tariff, reciprocal tariffs ಹಾಕಿದ್ದಾರೆ ಸಾಕಷ್ಟು ಒಂದು ದೇಶಗಳ ಮೇಲೆ. ನಮ್ಮ ಇಂಡಿಯಾದ್ದು ಕನ್ಸಿಡರ್ ಮಾಡಿದರೆ, Donald Trump announces 26% discounted reciprocal tariff on India ಅಂತ ಒಂದು ನ್ಯೂಸ್ ಚಾನಲ್ನವರು ಹೇಳಿಕೆ ಕೊಟ್ಟಿದ್ದಾರೆ. ನೋಡಿ, ಡಿಸ್ಕೌಂಟೆಡ್ ರೆಸಿಪ್ರೋಕಲ್ ಟ್ಯಾರಿಫ್ ಅಂತ ಹೇಳಿದ್ದಾರೆ. ಅವ್ರಿಗೆ ಇನ್ನೂ ಡಿಸ್ಕೌಂಟ್ ಅನ್ನಿಸ್ತಾ ಇದೆ ಇದು 26%. ಹೇಗೆ ರಿಯಾಕ್ಟ್ ಮಾಡಿದ್ದಾರೆ ನೋಡಿ. ಏನೋ ಒಂದು ಇಲ್ಲ ಬಿಡಿ, ಇದು ಕಡಿಮೆ ಒಂದು ಟ್ಯಾರಿಫ್ ಅಂದೋರ್ ಥರ, ಅಥವಾ ಏನೂ ಇಲ್ಲೇ ಇಲ್ಲ, ನಮಗೇನು ಇಫೆಕ್ಟ್ ಆಗೋದೇ ಇಲ್ಲ ಅನ್ನೋ ಥರ. ಡಿಸ್ಕೌಂಟೆಡ್ ರೆಸಿಪ್ರೋಕಲ್ ಟ್ಯಾರಿಫ್, ಎದಕ್ಕೆ ಡಿಸ್ಕೌಂಟ್ ಕೊಟ್ಟಿದ್ದಾರೆ ಅವರು? 26% is a discount? ಇಲ್ಲ, ಹಾಕ್ಬಾರ್ದಾಯ್ತು ಟ್ಯಾರಿಫ್ ಅಂದಾಗ ಮಾತ್ರ ಡಿಸ್ಕೌಂಟ್ ಅಂತ ಶಬ್ದ ಯೂಸ್ ಮಾಡ್ಬೇಕಾಯ್ತು ನನ್ನ ಪ್ರಕಾರ, ನನ್ನ ವೈಯಕ್ತಿಕ ಅಭಿಪ್ರಾಯ. ಹೀಗಾಗಿ I don't consider it as discounted, this is non discounted ಅಂತ ಹೇಳ್ಬೋದು. ಮತ್ತು ಸ್ಟುಪಿಡಿಟಿ ನೋಡಿ, ಇಷ್ಟೊಂದು ಟ್ಯಾರಿಫ್ ಹಾಕಿದ ಮೇಲೆ 100% marketcrash ಆಗೇ ಆಗುತ್ತೆ. ಅವ್ರು ಹೇಗೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ ನಂಗಂತೂ ತಿಳಿತಾ ಇಲ್ಲ ಈ ಒಂದು ಚಾನಲ್ನವರು. Trump's 27% tariff put pressure on India. Is New Delhi ready for the impact? Yes, ಇವ್ರು ಏನು ಹೇಳಿದ್ದಾರೆ ನೋಡಿ, 27% ಟ್ಯಾರಿಫ್ ಹಾಕಿದ್ದಾರೆ, ನ್ಯೂ ಡೆಲ್ಲಿ ಅದಕ್ಕೆ ರೆಡಿ ಆಗಿದೆಯಾ ಅಂದರೆ ಸೆಂಟ್ರಲ್ ಗೌರ್ಮೆಂಟ್, ಡೆಲ್ಲಿ ಅಂದರೆ ಸೆಂಟ್ರಲ್ ಗೌರ್ಮೆಂಟ್ ಇದಕ್ಕೆ ಉತ್ತರ ಕೊಡಲಿಕ್ಕೆ ರೆಡಿ ಇದೆಯಾ ಅಂತ ಪ್ರಶ್ನೆ ಕೇಳಿದ್ದಾರೆ ಒಂದು ನ್ಯೂಸ್ ಚಾನಲ್ ಅವರು. ನೋಡಬೇಕು, ಕಾದ್ ನೋಡಬೇಕು, ನಮ್ಮ ದೇಶ ಏನಾದರೂ ಇದಕ್ಕೆ ರಿಯಾಕ್ಟ್ ಮಾಡುತ್ತಾ ಈ ಒಂದು ಟ್ಯಾರಿಫ್ಗೆ ಅಂತ. FIIs ಮತ್ತು DIIಸ್ದು ವೀಕ್ಲಿ ಡೇಟಾ ನೋಡಿದರೆ ನೋಡಿ, FIIs and DIIs, FIIs last ವೀಕ್ನಲ್ಲಿ 13,700 ಕೋಟಿ ನೆಟ್ ಕ್ಯಾಶ್ ಸೆಲ್ ಮಾಡಿದ್ದಾರೆ. ಲಾಸ್ಟ್ ವೀಕ್ ಕಂಟಿನ್ಯೂ ಸೆಲ್ ಮಾಡಿದ್ದಾರೆ, ಹ್ಯೂಜ್ ಕ್ವಾಂಟಿಟಿ. DIIs ನೋಡಿ, ಅವರು ಈಕ್ವಲ್ ಕೂಡ ಖರೀದಿ ಮಾಡಿಲ್ಲ, ಒಂದು ಅದರ ಹಾಫ್, ಅರ್ಧ ಅನ್ಬೋದು. 5,600 ಕೋಟಿ ನೆಟ್ ಕ್ಯಾಶ್ ಲಾಸ್ಟ್ ವೀಕಲ್ಲಿ ಒಂದು ಬೈ ಮಾಡಿದ್ದಾರೆ. ಬಟ್ FIIs huge ವಾಲ್ಯೂಮ್ನಲ್ಲಿ ಸೆಲ್ ಮಾಡಿದ್ದಾರೆ. ಸೊ ಸೆಲ್ಲಿಂಗ್ ಪ್ರೆಷರ್ನು ಇದೆ. ಒಂದು ಕಡೆ FIIs selling pressure, ಒಂದು ಕಡೆ DIIs ಕಡಿಮೆ ಬೈಯಿಂಗ್, ಇನ್ನೊಂದು ಕಡೆ tariff, trade war all over the world ನಡೀತಾ ಇದೆ. ಹೀಗಾಗಿ ತುಂಬ ಪ್ರೆಷರ್ ಬೀಳುತ್ತೆ ಮಾರ್ಕೆಟ್ ಮೇಲೆ ಮುಂದಿನ ವಾರದಲ್ಲಿ ಅಂತ ಹೇಳ್ಬೋದು. ನೋಡಿ, this is the person, Donald Trump, American president. ಇವರ ಒಂದು ಈ ಇಮೇಜ್ ನೋಡಿದರೆ, ಈ ಫೋಟೋ ನೋಡಿದರೆ ಏನು ಅನ್ಸುತ್ತೆ ನಿಮಗೆ? ಖಂಡಿತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಬೋದು. ಅಫ್ಕೋರ್ಸ್ ನನಗಂತೂ ಅವ್ರು ವಿಚಾರ ಮಾಡ್ತಿದ್ದಾರೋ, ಹೀಸ್ ಕ್ಲೆವರ್ ಅಂತ ತಿಳ್ಕೊಬೇಕಾ, ಅಥವಾ ಇವರು I don't say that word. ಬೇರೆ ಥರ ಅರ್ಥ ಮಾಡ್ಕೋಬೇಕಾ ಅಥವಾ ಅತಿ ಚಾಣಾಕ್ಷರ ಅಂತ ಅರ್ಥ ಮಾಡ್ಕೋಬೇಕಾ ತಿಳಿತಾ ಇಲ್ಲ. ಇಷ್ಟೊಂದು ಸಾಕಷ್ಟು ದೇಶಗಳ ಮೇಲೆ ಈ ಥರ ಒಂದು ಟ್ಯಾರಿಫ್ ಹೇರಿದ್ರೆ, ಮೋರ್ ದ್ಯಾನ್ 25% ಟ್ಯಾರಿಫ್ ಹೇರಿದ್ರೆ, ಖಂಡಿತ ಇದೊಂದು ಬಿಗ್ಗೆಸ್ಟ್ ಟ್ರೇಡ್ ವಾರ್ ಆಗೋ ಎಲ್ಲ ಲಕ್ಷಣ ಸ್ಟಾರ್ಟ್ ಆಗಿದೆ, ನೋಡಬೇಕು. ಹಾಗೆಯೇ ಅವರೇ ಅವರ ಒಂದು ಕಲ್ಲು ಮೇಲೆ ತಾವೇ ಕಲ್ಲು ಹಾಕೊಂಡ್ರಂತನೂ ಬಹಳ ಒಂದು ಎಕ್ಸ್ಪರ್ಟ್ಸ್ ಹೇಳ್ತಾ ಇದ್ದಾರೆ, ನಾನಲ್ಲ, ಎಕ್ಸ್ಪರ್ಟ್ಸ್ ಹೇಳ್ತಾ ಇದ್ದಾರೆ. ಹಾಗೆಯೇ ಅಮೆರಿಕನ್ ಪ್ರೆಸಿಡೆಂಟ್ ಡೊನಾಲ್ಡ್ ಟ್ರಂಪ್ ಹಾಗೂ ಅಮೆರಿಕದ ಫೆಡರಲ್ ರಿಸರ್ವ್ ಚೇರ್ಪರ್ಸನ್ ಜೆರೋಮ್ ಪೋವೆಲ್ ಇವರಿಬ್ಬರಿಗೂ ಕೂಡ ವಾಕ್ಯುದ್ಧ ನಡೀತಾ ಇದೆ. ಅದು ಕೂಡ ಸಂಘರ್ಷದಲ್ಲಿದೆ. ಹೀಗಾಗಿ ಅಮೆರಿಕನ್ ಮಾರ್ಕೆಟ್ ಇಷ್ಟೊಂದು ಫಾಲ್ ಆಗ್ಲಿಕ್ಕೆ, ಬಿಗ್ ಫಾಲ್ ಆಗಿದೆ ಫ್ರೈಡೇ. ಎಷ್ಟಾಗಿದೆ ಎಲ್ಲ ಹೇಳೋಣ. ಅಷ್ಟು ಫಾಲ್ ಆಗಲಿಕ್ಕೆ ಏನು ಕಾರಣಪ್ಪ ಅಂದರೆ ಎರಡು ಮೂರು ಕಾರಣ ಇದೆ. ಮೇಜರ್ ಅಮೆರಿಕದಲ್ಲಿನೇ ಒಂದು ಇನ್ಸೈಡ್ ಒಂದು ವಾಕ್ಯುದ್ಧ ನಡೀತಾ ಇದೆ between Jerome Powell and American president ಅಂತ ಹೇಳ್ಬೋದು. ಇವರು ಫೋರ್ಸ್ ಮಾಡ್ತಾ ಇದ್ದಾರೆ ಪೋವೆಲ್ ಅವರಿಗೆ ರೇಟ್ ಕಟ್ ಮಾಡಿ ಅಂತ. ಬಟ್ ಇವಾಗ ರೇಟ್ ಕಟ್ ಮಾಡಲ್ಲ, ಇನ್ಫ್ಲೇಷನ್ ಕಡಿಮೆ ಆಗ್ಬೇಕಂತ ಅವರು ಸ್ಟ್ರಿಕ್ಟ್ ಆಗಿ ಹೇಳ್ತಾ ಇದ್ದಾರೆ. ನೋಡಿ, ಜೆರೋಮ್ ಪೋವೆಲ್ ಅಮೆರಿಕದ್ದು ಒಂದು ಫೆಡರಲ್ ರಿಸರ್ವ್ ಚೇರ್ಪರ್ಸನ್, ನಿಮಗೆಲ್ಲ ಗೊತ್ತೇ ಇದೆ. ಅವ್ರು ಏನಂತಿದ್ದಾರೆ? ನಾನು ಇನ್ಫ್ಲೇಷನ್ ಕಡಿಮೆ ಆಗೋರಿಗೆ ರೇಟ್ ಕಟ್ ಮಾಡಲ್ಲ ಅಂತ ಹೇಳಿದ್ದಾರೆ. ರೇಟ್ ಕಟ್ ಲಾಸ್ಟ್ ಒಂದು ಮೀಟಿಂಗ್ನಲ್ಲೂ ಮಾಡಲಿಲ್ಲ. ಹೀಗಾಗಿ ಅವಾಗೂ ಕೂಡ ಮಾರ್ಕೆಟ್ ಫಾಲ್ ಆಗಿತ್ತು. ಇವಾಗ ಸದ್ಯಕ್ಕೆ ಅಮೆರಿಕದಲ್ಲಿ ಸಾಕಷ್ಟು ಇನ್ಫ್ಲೇಷನ್ ಆಗೋ, ಹಣದುಬ್ಬರ ಆಗೋ ಚಾನ್ಸ್ ಇದೆ because of tariffs and wrong decisions ಅಂತ ಹೇಳ್ಬೋದು. ಆದ್ರಿಂದ ಇನ್ಫ್ಲೇಷನ್ ಜಾಸ್ತಿ ಆಗೋದ್ರಿಂದ ರೇಟ್ ಕಟ್ ಮಾಡಲ್ಲ ಅಂತ ಇವ್ರು ಹೇಳ್ತಾ ಇದ್ದಾರೆ. ಬಟ್ ರೇಟ್ ಕಟ್ ಮಾಡಿ ಅಂತ ಪ್ರೆಷರೈಸ್ ಮಾಡ್ತಾ ಇದ್ದಾರೆ ಡೊನಾಲ್ಡ್ ಟ್ರಂಪ್ ಅವರು. ಹೀಗಾಗಿ ಕಾದ್ ನೋಡಬೇಕು. ಅಲ್ಲಿ ಕೂಡ ಪರಿಸ್ಥಿತಿ ತುಂಬ ಕೆಟ್ಟದ್ದಾಗಿದೆ ಅಮೆರಿಕದಲ್ಲಿ. ಅದು ಎಲ್ಲ ಕಡೆ ಸ್ಪ್ರೆಡ್ ಆಗ್ತಾ ಇದೆ ಆಲ್ ಓವರ್ the global. ಅಂದರೆ ರಿಗಾರ್ಡಿಂಗ್ ಎಕನಾಮಿ ಮತ್ತು ಶೇರ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಒಂದು ಬಿಗ್ಗೆಸ್ಟ್ ಕ್ರ್ಯಾಶ್ ಆದರೂ ಆಗ್ಬೋದು ಮುಂದಿನ ದಿನಗಳಲ್ಲಿ. ನೋಡಿ, ಗ್ಲೋಬಲ್ ಮಾರ್ಕೆಟ್ ಎಲ್ಲ ನಾ ಮುಂದು ನೀ ಮುಂದು ಅಂತ ಒಂದೊಂದಾಗಿ ಫಾಲ್ ಆಗ್ತಾ ಇವೆ. ಯುರೋಪಿಯನ್ ಮಾರ್ಕೆಟ್ ನೋಡಿ, ಫುಟ್ಸೆ ಆಗಿರ್ಬೋದು, ಹಾಗೆ ಡಾಕ್ಸ್, CAC ಬ್ರಿಟನ್ದು, ಅವೆಲ್ಲ ನೋಡಿ ಸಾಕಷ್ಟು ಫಾಲ್ ಆಗಿವೆ. ಲಂಡನ್ ಮಾರ್ಕೆಟ್ ನೋಡಿ, 5.5% ಫಾಲ್ ಆಗಿದೆ. CAC 4.5% ಮತ್ತು ಡಾಕ್ಸ್ ಜರ್ಮನ್ 5.21% ಫಾಲ್ ಆಗಿದೆ ಫ್ರೈಡೇ ಸೆಷನ್ನಲ್ಲಿ. ಸಿಕ್ಕಾಪಟ್ಟೆ ಒಂದು ಮಾರ್ಕೆಟ್ನಲ್ಲಿ ಭಯದ ವಾತಾವರಣ ಅಂತ ಹೇಳ್ಬೋದು. ನೋಡಿ ಸ್ನೇಹಿತರೆ, ಇದು ಅಮೇರಿಕನ್ ಮಾರ್ಕೆಟ್ದು ಡೌ ಜೋನ್ಸ್ ನೋಡಿ, 2200% ಫಾಲ್ ಆಗಿದೆ.
ಮೋರ್ ದೆನ್ 5%, 5.5% ಫಾಲ್ ಆಗಿದೆ. ಎಸ್, 2231 ಪಾಯಿಂಟ್ಸ್ ಫಾಲ್ ಆಗಿದೆ. 5.50% ಡೌ ಜೋನ್ಸು ಫ್ರೈಡೇ ಸೆಷನ್ನಲ್ಲಿ ಫಾಲ್ ಆದರೆ, S&P 500 almost all 6% fall ಆಗಿದೆ. ನಸ್ಡಾಕ್ ಅದು ಕೂಡ 6%, ಸ್ಮಾಲ್ ಕ್ಯಾಪ್ 2000 ಇದು 5%. ವಿಕ್ಸು ರೆಕಾರ್ಡ್ ಬ್ರೇಕ್ ಮಾಡಿದೆ. ವಿಕ್ಸ್ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ಅನ್ಕೋತೀನಿ, ಇದೊಂದು ಸೂಚನೆ ಕೊಟ್ಟಿತ್ತು ಒಂದು ಕ್ರ್ಯಾಶ್ ಆಗಲಿಕ್ಕೆ. ರೆಕಾರ್ಡ್ ಬ್ರೇಕ್, ಕೋವಿಡ್ ಟೈಮ್ನಲ್ಲಿ ಇಷ್ಟೊಂದು ವಿಕ್ಸ್ ಇರಲಿಲ್ಲ. ಅಮೆರಿಕದ ವಿಕ್ಸು ಮೋರ್ ದೆನ್ 50% ವಿಕ್ಸ್ ಒನ್ ಡೇದಲ್ಲಿ ರೈಸ್ ಆಗಿದೆ ಅಂದರೆ ನೀವೇ ಅರ್ಥ ಮಾಡ್ಕೋಬೇಕು, ತುಂಬಾನೇ ಒಂದು ಮಾರ್ಕೆಟ್ನ ಸಿಚುವೇಶನ್ ಕೆಟ್ಟದ್ದಾಗಿದೆ ಅಂತ ಹೇಳ್ಬೋದು. ಅಮೆರಿಕನ್ ಮಾರ್ಕೆಟ್ ಸಿಚುವೇಶನ್ನು ಅಲ್ಲಿದ್ದು ಕೆಟ್ಟದ್ದಾಗಿದ್ದರೆ ಅಫ್ಕೋರ್ಸ್ ಡೆಫಿನೆಟ್ಲಿ ನಮ್ಮ ಇಂಡಿಯಾಕ್ಕೂ ಸ್ಪ್ರೆಡ್ ಆಗುತ್ತೆ ಅದು. ಸೊ ಯಾರಾದರೂ ಲಾಂಗ್ ಟರ್ಮ್ ಸ್ಟಾಕ್ಸ್ ಇದ್ದರೆ ದಯವಿಟ್ಟು ನಿಮ್ಮ ಒಂದು ವಾಚ್ ಲಿಸ್ಟನ್ನು ಅಥವಾ ನಿಮ್ಮ ಒಂದು ಪೋರ್ಟ್ಫೋಲಿಯೋನ ರಿವ್ಯೂ ಮಾಡಿ. ನೀವು ಪ್ರಾಫಿಟ್ನಲ್ಲಿದ್ದರೆ ಸದ್ಯಕ್ಕೆ ಎಕ್ಸಿಟ್ ಆಗ್ಬೋದು, ನಂತರ ಮತ್ತೆ ಮಾರ್ಕೆಟ್ ಎಲ್ಲ ತಣ್ಣಗಾದ ನಂತರ ಮತ್ತೆ ರೀಜಾಯ್ನ್ ಆಗ್ಬೋದು ಅಥವಾ ಮತ್ತೆ ರೀಬೈ ಮಾಡೋ buy the dips possibility chances ತುಂಬ ಚೆನ್ನಾಗಿರುತ್ತೆ. ಇನ್ನೊಂದು ಸ್ವಲ್ಪ ದಿನ ಬಿಟ್ಟರೆ ಫಾಲ್ ಆಗುತ್ತೆ, ಒಂದು 5%, 10%, 15% ಆದಾಗ ಬೈ ಮಾಡಲಿಕ್ಕೆ ತುಂಬ ಒಳ್ಳೆಯ ಅವಕಾಶ ಸಿಗುತ್ತೆ. ಸದ್ಯಕ್ಕೆ ಯಾವುದೇ ಅವಸರ ಮಾಡಲಿಕ್ಕೆ ಹೋಗಬೇಡಿ ಅಂತ ನನ್ನ ಒಂದು ಸಲಹೆ ಸ್ನೇಹಿತರೆ. ಯಾವುದಕ್ಕೂ ನಿಮ್ಮ ಆರ್ಥಿಕ ಸಲಹೆಗಾರರ ಸಲಹೆಯನ್ನು ಕೇಳಿಬಿಟ್ಟು ಮುಂದುವರಿಯಿರಿ. ನೋಡಿ ಸ್ನೇಹಿತರೆ, ರೆಸಿಪ್ರೋಕಲ್ ಟ್ಯಾರಿಫ್ ಹಾಕ್ಬಿಟ್ಟು ಅದನ್ನ ಹಿಡಿದ್ಬಿಟ್ಟು ಹೇಗೆ ನಾನು ಎಲ್ಲ ದೇಶಗಳ ಮೇಲೆ ಟ್ಯಾರಿಫ್ ಹಾಕಿದ್ದೀನಿ ಅಂತ ಸ್ಮೈಲ್ ಕೊಡ್ತಿದ್ದಾರೆ. ಬಟ್ ಅವರ ಸ್ಮೈಲ್ ಭಾಳ ಹೊತ್ತಿರಲಿಲ್ಲ. ತತ್ಕ್ಷಣನೇ ನೆಕ್ಸ್ಟ್ ಡೇ ಚೈನಾ, ಇವರು ಅಮೇರಿಕನ್ ಪ್ರೆಸಿಡೆಂಟ್ ಆದರೆ ನೋಡಿ, ಝಿ ಜಿನ್ಪಿಂಗ್ ಚೈನಾ ಪ್ರೆಸಿಡೆಂಟು ಭರ್ಜರಿ ಒಂದು ಉತ್ತರ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಏನಪ್ಪ ಅದು ಅಂದರೆ, China slaps 34% tariffs on all US imports. ನೋಡಿ, 34% ಟ್ಯಾರಿಫ್ ಹಾಕಿದ್ದಾರೆ US ಮೇಲೆ. China retaliates against Trump in trade war with 34% tariffs on US imports. 34% tariff ಅಂದರೆ ಸುಮ್ಮನೆ ಅಲ್ಲ, ಇದು ಕೂಡ ಚೆನ್ನಾಗಿನೇ ಉತ್ತರ ಕೊಟ್ಟಿದ್ದಾರೆ ಚೈನಾದವರು ಅಮೇರಿಕಾಗೆ ಅಂತ ಹೇಳ್ಬೋದು. 34% ಟ್ಯಾರಿಫು ಅಮೇರಿಕಾದ ಮೇಲೆ ತಿರುಗಿ ವಾಪಸ್ ಅವರೇ ಚೈನಾದವರು ಹಾಕಿದ್ದಾರೆ. ಹೀಗಾಗಿ ಅಮೇರಿಕನ್ ಮಾರ್ಕೆಟ್ ಬಿಗ್ ಕ್ರ್ಯಾಶ್ ಆಗಲಿಕ್ಕೆ this is the major reason ಅಂತ ಹೇಳ್ಬೋದು. On all US goods, on all US imports, ಒಂದಲ್ಲ ಎರಡಲ್ಲ, USನಿಂದ ಬರ್ತಕ್ಕಂಥ ಎಲ್ಲ ಒಂದು ಆಮದಿಗೆ, ಇಂಪೋರ್ಟ್ಸ್ ಮಾಡ್ತಕ್ಕಂಥ ಎಲ್ಲ ವಸ್ತುಗಳಿಗೆ 34% ಟ್ಯಾರಿಫ್ ಅನ್ನ ಚೈನಾದ ಪ್ರೆಸಿಡೆಂಟು ಅಮೆರಿಕದ ಮೇಲೆ ಹೇರಿದ್ದಾರೆ. ಹೀಗಾಗಿ this is the one of the biggest reason ಅಂತ ಹೇಳ್ಬೋದು ಅಮೇರಿಕನ್ ಮಾರ್ಕೆಟ್ ಕ್ರ್ಯಾಶ್ ಆಗಲಿಕ್ಕೆ. ಸೆಕೆಂಡ್ ರೀಸನ್, ಅಮೆರಿಕದಲ್ಲಿನೇ ತೊಂದರೆಗಳು ಸಾಕಷ್ಟು ನಡೀತಾ ಇವೆ. ಹೀಗಾಗಿ ಅಲ್ಲಿಂದ ಇನ್ಫ್ಲೇಷನ್ ಜಾಸ್ತಿ ಆಗೋ ಪಾಸಿಬಿಲಿಟಿ ಇದೆ, ರೇಟ್ ಕಟ್ ಆಗ್ತಾ ಇಲ್ಲ, ಅದು ಎರಡನೇ ರೀಸನ್. ಇವೆರಡು ಕಾರಣಗಳಿಂದ ಅಮೆರಿಕನ್ ಮಾರ್ಕೆಟ್ ಬಿಗ್ಗೆಸ್ಟ್ ಕ್ರ್ಯಾಶ್ ಆಗಿದೆ.
ಕೋವಿಡ್ ಸಮಯಕ್ಕಿಂತಲೂ ಹೆಚ್ಚಿನ ಒಂದು ಕ್ರ್ಯಾಶ್ ಅಂತ ಹೇಳ್ಬೋದು. ನಾಳೆ ಖಂಡಿತ ಇಂಡಿಯನ್ ಮಾರ್ಕೆಟ್ ಮೇಲೆ ಇದು ಇಂಪ್ಯಾಕ್ಟ್ ಆಗೇ ಆಗುತ್ತೆ. ಇಂಡಿಯನ್ ಮಾರ್ಕೆಟ್ ಕೂಡ ಬಿಗ್ ಕ್ರ್ಯಾಶ್ ಆಗುತ್ತೆ ನಾಳೆ. ಹಾಗೆ ಕಂಟಿನ್ಯೂ ಆಗಿ ಒಂದು 2-3 ಡೇಸ್ ಕೂಡ ಇರುತ್ತೆ. So buy the dip opportunity ಚೆನ್ನಾಗಿರುತ್ತೆ, ಕಾದು ನೋಡ್ಬೋದು. ಅಥವಾ ಇಂಟ್ರಾಡೇ ಟ್ರೇಡ್ ಮಾಡೋಸು, ಇಂಟ್ರಾಡೇ ಯಾರು ಆಪ್ಷನ್ ಟ್ರೇಡಿಂಗ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ನೋಡ್ಕೊಂಡ್ಬಿಟ್ಟು ಟ್ರೇಡ್ ಮಾಡ್ಕೊಳ್ಳಿ. ಬ್ಲೈಂಡ್ ಆಗಿ ಬಾಯ್ ಮಾಡಕ್ಕೆ ಹೋಗಬೇಡಿ. ಯಾವುದೇ ಪುಟ್ ಆಗಲಿ ಕಾಲ್ ಆಗಲಿ ಬ್ಲೈಂಡ್ ಆಗಿ ಬಾಯ್ ಮಾಡ್ಲಿಕ್ಕೆ ಹೋಗಬೇಡಿ. ಸಾಕಷ್ಟು ಒಂದು ಮೂಮೆಂಟಮ್ ಇರುತ್ತೆ. 5 ನಿಮಿಷ 10 ನಿಮಿಷದಲ್ಲಿ 100, 200, 500 ಪಾಯಿಂಟ್ಗಳ ಮೂಮೆಂಟಮ್ ಇರುತ್ತೆ. ಹೀಗಾಗಿ ದಯವಿಟ್ಟು ಸಪೋರ್ಟ್ ಆ್ಯಂಡ್ ರೆಸಿಸ್ಟೆಂಟ್ ನೋಡ್ಕೊಂಡ್ಬಿಟ್ಟು ಟ್ರೇಡ್ ಮಾಡ್ಕೋಬಹುದು ಸ್ನೇಹಿತರೆ. ಹಾಗೆ ನಾಳೆ nifty ಮತ್ತು ಬ್ಯಾಂಕ್ ನಿಫ್ಟಿಯ ವಿಡಿಯೋನ ಮತ್ತೆ ಅದು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ಇದೆ, ಅದರ ಲೆವೆಲ್ಸ್ ಕೂಡ ಇದೆ, ಅದನ್ನು ಕೂಡ ವಾಚ್ ಮಾಡಿ ಸ್ನೇಹಿತರೆ. I hope ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಮತ್ತೆ ನೆಕ್ಸ್ಟ್ ಬೇಗ ಬೇಗ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಡ್ರಾಪ್ ಮಾಡ್ತಾ don't forget it the like button. Thank you friends, thank you.